Hampi Kannada ವಿಶ್ವವಿದ್ಯಾನಿಲಯದಿಂದ ಉದಯಕುಮಾರ್ ಶಿವರಾಜ ಸಂಗೊಳಗಿ ಅವರು ಹೈದರಾಬಾದ್ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣ ಸ್ವರೂಪ ಸವಾಲು ಸಾಧ್ಯತೆ ಎಂಬ ಮಹಾ ಸಂಶೋಧನಾ ಪ್ರಬಂಧವನ್ನು ಮಂಡಿಸಿ ಪಿಎಚ್‌ಡಿ ಪದವಿ ಪಡೆದುಕೊಂಡರು. ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವದಲ್ಲಿ ಪಿಎಚ್‌ಡಿ ಪದವಿಯನ್ನು ಉದಯಕುಮಾರ್ ಅವರು ಸ್ವೀಕರಿಸಿದರು. ಮಾರ್ಗದರ್ಶಕರು ಡಾಕ್ಟರ್ ಶಿವಪುತ್ರ ಪೋತಲ್ಕರ್ ಅವರ ಮಾರ್ಗದರ್ಶನದಲ್ಲಿ ಮಹಾ ಸಂಶೋಧನಾ ಪ್ರಬಂಧವನ್ನು ಬರೆದು ವಿಶ್ವವಿದ್ಯಾಲಯಕ್ಕೆ ಮಂಡಿಸಿದರು. ಈ ವಿಶ್ವವಿದ್ಯಾನಿಲಯವು ಸಂಶೋಧನಾ ಪ್ರಬಂಧವನ್ನು ಮಾನ್ಯ ಮಾಡಿ ಘಟಿಕೋತ್ಸವದಲ್ಲಿ ಪಿಎಚ್‌ಡಿ ಪದವಿ ಪ್ರದಾನ ಮಾಡಿದೆ ಎಂದು ಕುಲಸಚಿವ ಡಾಕ್ಟರ್ ವಿಜಯ್ ಪುಣಚ ಅವರು ಹೇಳಿದರು.
ಉದಯಕುಮಾರ್.